ಆರಾಮಾಗಿದ್ದಾರೆ ಏನಪ್ಪಾ? ಇಲ್ಲ, ಎಲ್ಲರ ಬೆನ್ನ ಹಿಂದೆ ಒಂದು ಕಥೆ ಇರತ್ತೆ, ಒಂದು ಕಷ್ಟ ಇರತ್ತೆ. ಆ ಕಷ್ಟವನ್ನ ಎದುರಿಸಿ ಮೆಟ್ಟು ನಿಂತು ಅದು ಇಲ್ಲದ ಹಾಗೆ ನಕ್ಕು ಬದುಕನ್ನ ಸವಾಲಾಗಿ ತಗೊಳ್ಳೋದೇ ಬದುಕು ಅಂತ ನಾ ಹೇಳೋದು. ಇಷ್ಟು ವರ್ಷದ ಇದರಲ್ಲಿ ಕಂಡುಕೊಂಡ ಮೂರ್ನಾಲ್ಕು ಸತ್ಯಗಳು: ಜೀವನ ಒಂದು ನಿತ್ಯೋತ್ಸವ. ಹಕ್ಕಿ ಹಾಡೋದು ಒಂದು ಸಂಭ್ರಮ, ಹೂ ಅರಳೋದು ಒಂದು ಸಂಭ್ರಮ. ಅದನ್ನ ನೋಡುವ ದೃಷ್ಟಿ ನಮಗ್ ಬರ್ಬೇಕು. ಒಂದು ಪ್ರ- ಇಷ್ಟು ಕೋಟಿ ಜನ ಇದ್ದಾರೆ ಅಂದ್ರೆ ಅಷ್ಟು ಕೋಟಿ ಮನಸ್ಸುಗಳಿರತ್ತೆ, ಅಷ್ಟು ಕೋಟಿ ಆಸೆ ಆಕಾಂಕ್ಷೆಗಳು, ಪರ ವಿರೋಧ ನಿಲುವುಗಳಿರತ್ತೆ. ಆಯ್ತು, ನಿಮಗ್ ಸರಿ ಹೋದ್ರೆ ಒಪ್ಕೊಳ್ಳಿ, ಸರಿ ಹೋದ್ರೆ ಬಿಟ್ಟು ಹಾಕಿ, ಬಿಟ್ಟು ಹಾಕಿ ಅಂಡ್ ನಗಣ. ಇದಿಷ್ಟು ನಾನು ತುಂಬಾ ನೇರವಾಗಿ ಕಲ್ತಿದ್ದು.
ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ನೋಡಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಮರಳಿ ಹೊರಳಾಡುವುದು ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಗಿಟ್ಲಿಲ್ಲ ಅಂತೀವಿ. ನಿತ್ಯವು ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ.